ಇಂದು ಸೆಪ್ಟೆಂಬರ್ ಇಪ್ಪತ್ತ್ಮೂರು ಮಂಗಳವಾರ. ಈ ದಿನ ನವರಾತ್ರಿಯ ಎರಡನೇ ದಿನ, ಬ್ರಹ್ಮಚಾರಿಣಿಯನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡುವಂಥ ದಿನ. ತುಳಸಿ ಗಿಡದ ಬುಡಕ್ಕೆ ಇದೊಂದನ್ನು ಬಚ್ಚಿಡಿ. ತುಳಸಿ ಗಿಡದ ಮಣ್ಣಿನಲ್ಲಿ ಈ ಒಂದು ವಸ್ತುವನ್ನು ಬಚ್ಚಿಡೋದ್ರಿಂದ ಅಖಂಡ ರಾಜಯೋಗ ಉಂಟಾಗುತ್ತೆ. ಎಷ್ಟೇ ಸಾಲ ಬಾಧೆ ಇದ್ರೂ ಕೂಡ ತೀರುತ್ತೆ, ಹಣಕಾಸು ವೃದ್ಧಿಯಾಗುತ್ತೆ. ಹಾಗೆ ತುಳಸಿ ಅಮ್ಮನವರ ಆಶೀರ್ವಾದದೊಂದಿಗೆ ಲಕ್ಷ್ಮೀ ದೇವಿಯ ಅನುಗ್ರಹ ಕೂಡ ನಿಮಗೆ ಲಭಿಸುತ್ತೆ. ತುಂಬಾ ಸುಲಭವಾಗಿ ಮಾಡಿಕೊಳ್ಳುವಂಥ ಒಂದು ಪರಿಹಾರ ಸ್ನೇಹಿತರೆ. ಅದರಲ್ಲೂ ನವರಾತ್ರಿ ಈ ದುರ್ಗಾದೇವಿಯನ್ನು ಆರಾಧನೆ ಮಾಡೋದ್ರ ಜೊತೆಗೆ ತುಳಸಿ ಬುಡದಲ್ಲಿ ಈ ಒಂದನ್ನು ಬಚ್ಚಿಡೋದ್ರಿಂದ ಖಂಡಿತವಾಗಿಯೂ ಎಷ್ಟೇ ಸಾಲವಿದ್ರೂ ಕೂಡ ಆ ಸಾಲ ನೆರವೇರುತ್ತೆ ಅಂತಲೇ ಹೇಳಲಾಗುತ್ತೆ. ಅಂದರೆ ಆದಷ್ಟು ಬೇಗ ಆ ಸಾಲದಿಂದ ಮುಕ್ತಿ ಹೊಂದುತ್ತೀರಾ ಅಂತಲೇ ಹೇಳಲಾಗುತ್ತೆ. ಈ ಒಂದು ತಂತ್ರವನ್ನು ನೀವು ಸಂಕಲ್ಪಬದ್ಧವಾಗಿ ಮಾಡ್ಕೊಳ್ಬೇಕು. ಅಂದರೆ ನಾನು ಇಂತಹ ಕಾರ್ಯಕ್ಕಾಗಿ ಮಾಡ್ತಾ ಇದ್ದೀನಿ, ಸಾಲ ಬಾಧೆಗಾಗಿ ಮಾಡ್ತಾ ಇದ್ದೀನಿ, ಸಾಲ ತೀರಲಿ ಅಂತ ಮಾಡ್ತಾ ಇದ್ದೀನಿ ಅಂತ ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಂಡು ಮಾಡ್ಕೊಂಡ್ರಿ ಅಂದರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅತೀ ಶೀಘ್ರವಾಗಿ ಸಾಲ ತೀರುತ್ತೆ ಸ್ನೇಹಿತರೆ. ಹಾಗೆ ಈ ದಿನ ಶೀಘ್ರವಾಗಿ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಅರಿಶಿಣ ಕುಂಕುಮ ರಂಗೋಲಿಯನ್ನು ಇಟ್ಟು ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಶುಚಿಯಾಗಿ ಸ್ನಾನವನ್ನು ಕೂಡ ಮುಗಿಸ್ಕೊಂಡು ದೇವಿಯನ್ನು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡ್ಕೊಳ್ಳಿ. ಯಾರೆಲ್ಲ ಈ ನವರಾತ್ರಿಯಲ್ಲಿ ದುರ್ಗಾದೇವಿಯನ್ನು ಆರಾಧನೆ ಮಾಡ್ತಾರೋ ಅಂಥವರಿಗೆ ಆ ದುರ್ಗಾದೇವಿಯ ಅನುಗ್ರಹ ಸುಲಭವಾಗಿ ಲಭಿಸುತ್ತೆ. ಹಾಗೆ ಕಷ್ಟಗಳೆಲ್ಲವೂ ಕೂಡ ತುಂಬಾ ಸುಲಭವಾಗಿ ದೂರವಾಗುತ್ತೆ. ಅಂದರೆ ಅಮ್ಮನವರನ್ನ ಭಕ್ತಿ ಶ್ರದ್ಧೆಯಿಂದ ನವರಾತ್ರಿಯಲ್ಲಿ ಪೂಜಿಸಬೇಕು ಅಂತಲೇ ಹೇಳ್ತಾರೆ. ಒಬ್ಬ ಒಂದೊಂದು ಪ್ರಾಂತ್ಯದಲ್ಲಿ ಒಂದೊಂದು ರೀತಿಯಲ್ಲಿ ಪೂಜಿಸ್ತಾರೆ. ಮನೆ ಅಂದಮೇಲೆ ಶುಭ್ರವಾಗಿ ಇಟ್ಕೊಳ್ಳಿ. ಹಾಗೆಯೇ ಅರಿಶಿಣ ಕುಂಕುಮವನ್ನು ಹೊಸ್ತಿಲಿಗೆ ಲೇಪನ ಮಾಡ್ಕೊಳ್ಳಿ. ಹಾಗೆ ಅದರ ಜೊತೆಗೆ ಅಮ್ಮನವರಿಗೆ ಪ್ರತಿನಿತ್ಯ ದೀಪಾರಾಧನೆ ಮಾಡ್ಕೊಳ್ಳಿ. ದೀಪಾರಾಧನೆ ಮಾಡ್ಕೊಳ್ಳುವಾಗ ಒಂದಷ್ಟು ನೈವೇದ್ಯ ಕೂಡ ಸಮರ್ಪಣೆ ಮಾಡ್ಕೊಳ್ಳಿ. ಯಾಕಂದರೆ ನವರಾತ್ರಿಯಲ್ಲಿ ನೈವೇದ್ಯವನ್ನು ಅಮ್ಮನವರಿಗೆ ಸಮರ್ಪಣೆ ಮಾಡೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅಂತಲೇ ಹೇಳಲಾಗುತ್ತೆ. ಯಾವುದೇ ಕಾರ್ಯವಿದ್ರೂ ಕೂಡ ಅದರಲ್ಲಿ ಜಯವನ್ನು ಸಾಧಿಸ್ತೀರಾ ಅಂತಲೇ ಹೇಳಲಾಗುತ್ತೆ. ಇನ್ನು ನವರ ನವರಾತ್ರಿಯಲ್ಲಿ ವಿಶೇಷವಾಗಿ ಅಖಂಡ ದೀಪಾರಾಧನೆಯನ್ನು ಮಾಡುವಂಥದ್ದಿದೆ. ಹಾಗೆ ನವರಾತ್ರಿಯಲ್ಲಿ ನವಗ್ರಹಗಳನ್ನು ಹೊಲಿಸ್ಕೊಳ್ಬೇಕು, ನವಗ್ರಹಗಳ ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಬೇಕು ಅಂದರೆ ನವಧಾನ್ಯಗಳನ್ನು ಒಂದು ಬಟ್ಲಲ್ಲಿ ಹಾಕಿ, ಅಂದರೆ ಒಂದು ಪ್ಲೇಟಲ್ಲಿ ಹಾಕ್ಬಿಟ್ಟು ಒಂದು ದೀಪ, ಮಣ್ಣಿನ ದೀಪವಾಗಲಿ ಅಥವಾ ಬೆಳ್ಳಿ ದೀಪ, ಬೆಳ್ಳಿ ದೀಪ ಈ ಒಂದು ಪರಿಹಾರ ಅಂದರೆ ಈ ಒಂದು ನವಧಾನ್ಯದ ದೀಪಕ್ಕೆ ಅತ್ಯಂತ ಶ್ರೇಷ್ಠ ಅಂತಲೇ ಹೇಳಲಾಗುತ್ತೆ. ಮನೆಯಲ್ಲಿ ಬೆಳ್ಳಿ ದೀಪ ಇದ್ದರೆ ಬೆಳ್ಳಿ ದೀಪವನ್ನು ತೆಗೆದುಕೊಳ್ಳಿ. ಒಂದು ಪ್ಲೇಟಲ್ಲಿ, ಒಂದು ತಾಮ್ರದ ಪ್ಲೇಟು, ಹಿತ್ತಾಳೆ ಪ್ಲೇಟು ಯಾವುದ್ರಲ್ಲಾದರೂ ಅಥವಾ ಒಂದು ವಿಳೆದೆಲೆಯೋ ಯಾವುದ್ರಲ್ಲಾದರೂ ಒಂದಷ್ಟು ನವಧಾನ್ಯವನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಚಿಟಿಕಿ ಅಕ್ಷತೆ, ಒಂದಿಷ್ಟು ಅಕ್ಷತೆಯನ್ನು ಹಾಕಿ ಅದರ ಮೇಲೆ ಒಂದು ಬೆಳ್ಳಿ ದೀಪವಾಗಲಿ ಅಥವಾ ಒಂದು ಮಣ್ಣಿನ ದೀಪವಾಗಲಿ ಇಟ್ಟು ಆ ದೀಪಕ್ಕೆ ಎಣ್ಣೆಯನ್ನು ಹಾಕಿ ಮೂರು ಬತ್ತಿಗಳನ್ನು ಹಾಕಿ ದೀಪಾರಾಧನೆಯನ್ನು ಮಾಡುವಂಥದ್ದು. ಈ ರೀತಿ ನೀವು ಮಾಡಿದ್ರಿ ಅಂದರೆ ಖಂಡಿತವಾಗಿಯೂ ಸ್ನೇಹಿತರೆ ವಿಪರೀತವಾದಂಥ ಕಷ್ಟ ಅನುಭವಿಸ್ತಾ ಇರುವಂಥದ್ದು, ಗ್ರಹಗತಿಗಳು ಸರಿ ಇಲ್ಲ, ಜಾತಕದಲ್ಲಿ ಸಮಸ್ಯೆಗಳಾಗ್ತಾಯಿದೆ, ಕಲ್ಯಾಣ ಯೋಗ ಇಲ್ಲ, ಸಂತಾನ ಯೋಗ ಇಲ್ಲ, ಎಲ್ಲದರಲ್ಲೂ ಕೂಡ ಏರುಪೇರಾಗ್ತದೆ, ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಬಿಸ್ನೆಸ್ಸಲ್ಲಿ ಲಾಸ್ ಆಗುತ್ತೆ. ಅದು ಏನೇ ಒಂದು ನೀವು ಒಳ್ಳೆ ಕೆಲಸ ಮಾಡೋಕ್ಕೋದ್ರೂ ಕೂಡ ಅದು ಒಳ್ಳೆ ಕಾರ್ಯ ಆಗೋದಿಲ್ಲ, ಎಲ್ಲದರಲ್ಲೂ ಅಡೆತಡೆಗಳಾಗುತ್ತೆ ಅಂತಂದರೆ ಖಂಡಿತ ಈ ರೀತಿ ನವಧಾನ್ಯಗಳನ್ನು ಇಟ್ಟು ದೀಪಾರಾಧನೆಯನ್ನು ಮಂಗಳವಾರದ ದಿನ ಮಾಡ್ಕೊಳ್ಳಿ. ಅದರಲ್ಲೂ ನವರಾತ್ರಿ ಎರಡನೇ ದಿನ ಆಗಿರೋದ್ರಿಂದ ಖಂಡಿತವಾಗಿಯೂ ಈ ದಿನ ನೀವು ಮಾಡುವಂಥ ಈ ಒಂದು ದೀಪಾರಾಧನೆ ನಿಮಗೆ ಅದೃಷ್ಟವನ್ನು ತಂದುಕೊಡುತ್ತೆ. ಮೂರು ಬತ್ತಿಯನ್ನು ಹಾಕಿ ತುಪ್ಪವಾಗಲಿ ಅಥವಾ ಎಳ್ಳೆಣ್ಣೆ ಆಗಲಿ ಅದರಲ್ಲಿ ಸೇರಿಸ್ಕೊಂಡು ನೀವು ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ನವಗ್ರಹಗಳ ಅನುಗ್ರಹ ನಿಮಗೆ ಸುಲಭವಾಗಿ ಲಭಿಸುತ್ತೆ. ಎಲ್ಲ ಕಾರ್ಯದಲ್ಲೂ ಕೂಡ ಜಯವನ್ನು ಸಾಧಿಸ್ತೀರಾ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಹಾಗೆಯೇ ಈ ಒಂದು ನವರಾತ್ರಿಯಲ್ಲಿ ಅಮ್ಮನವರನ್ನ ಆರಾಧನೆ ಮಾಡುವಂಥದ್ದು ಅಂದರೆ ದುರ್ಗಾದೇವಿಯ ಸಂಚಾರವಿರುತ್ತೆ. ಹಾಗಾಗಿ ಈ ದಿನ ದುರ್ಗಾದೇವಿಯನ್ನ ಆರಾಧಿಸ್ಕೊಂಡು ದೀಪಾರಾಧನೆಯನ್ನ ಮಾಡಿಕೊಂಡ್ರೆ ತುಂಬಾನೇ ಒಳಿತನ್ನ ಕಂಡುಕೊಳ್ತೀರಾ. ಹತ್ತಿರದಲ್ಲಿ ಅಮ್ಮನವರ ದೇವಾಲಯವಿದ್ದಂಥ ಸಂದರ್ಭದಲ್ಲಿ ದೇವಾಲಯಕ್ಕೆ ಹೋಗಿ ದರ್ಶನವನ್ನ ಮಾಡ್ಕೊಂಬಂದ್ರು ಕೂಡ ಒಳಿತನ್ನ ಕಂಡುಕೊಳ್ತೀರಾ. ಇನ್ನು ತುಳಸಿ ಬುಡದಲ್ಲಿ ಏನನ್ನ ಇಡಬೇಕು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ತುಳಸಿ ಅನ್ನೋದು ದೈವ ವೃಕ್ಷ. ಪ್ರತಿನಿತ್ಯ ನಾವು ತುಳಸಿ ದೇವಿಯನ್ನು ಆರಾಧನೆ ಮಾಡುವ ಮುಖಾಂತರ ತುಳಸಿ ಬುಡದಲ್ಲಿ ಸಂಧ್ಯಾಕಾಲದಲ್ಲಿ ದೀಪಾರಾಧನೆ ಮಾಡೋದ್ರಿಂದ ಮಾಂಗಲ್ಯ ಯೋಗ ಅಂದರೆ ಸುಮಂಗಲ್ಯ ಯೋಗ ಇರುತ್ತೆ. ಗಂಡನ ಆಯಸ್ಸು ಹೆಚ್ಚಾಗುತ್ತೆ, ಗಂಡನ ಸಂಪಾದನೆ ಹೆಚ್ಚಾಗುತ್ತೆ, ಮನೆಯಲ್ಲಿ ಯಾವುದೇ ರೀತಿ ಸಮಸ್ಯೆ ಇರೋಲ್ಲ. ಯಾವುದೇ ಮನೆಯಲ್ಲಿ ತುಳಸಿ ಇಡು ಇರುತ್ತೋ ಅಂತಹ ಮನೆಯಲ್ಲಿ ದೈವಾನುಗ್ರಹವಿರುತ್ತೆ, ದೇವರ ಸಂಚಾರವಿರುತ್ತೆ, ಅಂತಹ ಮನೆಗೆ ನೆಗೆಟಿವಿಟಿಗಳು ಪ್ರವೇಶ ಮಾಡೋದಿಲ್ಲ ಅಂತಲೇ ಹೇಳಲಾಗುತ್ತೆ. ಹೆಣ್ಮಕ್ಳು ಅಂದರೆ ಮುಖ್ಯವಾಗಿ ಗೃಹಿಣಿಯರು ಪ್ರತಿನಿತ್ಯ ತುಳಸಿ ದೇವಿಯನ್ನು ಆರಾಧನೆ ಮಾಡಬೇಕು. ತುಳಸಿ ದೇವಿಯ ಆ ತುಳಸಿ ಗಿಡಕ್ಕೆ ಪ್ರತಿನಿತ್ಯ ನೀರನ್ನು ಸಮರ್ಪಿಸಬೇಕು ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ತುಳಸಿ ಬುಡದಲ್ಲಿ ಮಾಡಿಕೊಳ್ಳುವಂತಹ ಪರಿಹಾರದ ಬಗ್ಗೆ ನೋಡೋದಾದರೆ, ತುಳಸಿ ಅನ್ನೋದು ನಿಮಗೆ ಗೊತ್ತಿರುವಂತೆ ಲಕ್ಷ್ಮಿಯ ಸ್ವರೂಪ. ನಾವು ತುಳಸಿ ಪೂಜೆ ಮಾಡೋದು ಸುಮಂಗಲ ಯೋಗವನ್ನು ಕೂಡ ಪಡೆದುಕೊಳ್ತೀವಿ, ಹಾಗೆ ಲಕ್ಷ್ಮಿಯ ಅನುಗ್ರಹ ಕೂಡ ಪಡೆದುಕೊಳ್ತೀವಿ ಅಂತಲೇ ಹೇಳಲಾಗುತ್ತೆ. ಈ ತುಳಸಿಯನ್ನು ನೀವು ಪ್ರತಿನಿತ್ಯ ಪೂಜಿಸೋದ್ರ ಜೊತೆಗೆ ನಿಮ್ಮ ಸಮಸ್ಯೆಗಳನ್ನು ನಿರ್ಮೂಲ ಮಾಡ್ಕೊಳ್ಳೋದಕ್ಕೆ ಇಂತಹ ಅದ್ಭುತ ದಿನಗಳಲ್ಲಿ ಅಂದರೆ ಇಂತಹ ನವರಾತ್ರಿಗಳಲ್ಲಿ ಶ್ರೇಷ್ಠವಾದಂಥ ದಿನದಲ್ಲಿ ಒಂದಷ್ಟು ಪರಿಹಾರವನ್ನು ಕೂಡ ನೀವು ಮಾಡ್ಕೊಳ್ಬೋದು. ಅದರಲ್ಲೂ ಮಂಗಳವಾರದ ದಿನ ನಾವು ಯಾವುದೇ ಸಂಕಲ್ಪಪೂರ್ವಕವಾಗಿ ಪರಿಹಾರವನ್ನು ಮಾಡ್ಕೊತೀವಿ ಅಂದ್ರೂ ಆ ಪರಿಹಾರ ನಮಗೆ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ತಂದು ಕೊಡುತ್ತೆ ಅಂತಲೇ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಇನ್ನು ಪರಿಹಾರದ ಬಗ್ಗೆ ತಿಳಿಸ್ಕೊಳ್ಳೋದಾದರೆ, ಈ ದಿನ ನಿಮ್ಮಲ್ಲಿ ಸಾಧ್ಯವಾದರೆ ತಾಮ್ರದ ನಾಣ್ಯವಿದ್ದರೆ ಒಂದು ತಾಮ್ರದ ನಾಣ್ಯವನ್ನು ತೆಗೆದುಕೊಳ್ಳಿ. ತಾಮ್ರದ ನಾಣ್ಯಗಳು ನಿಮಗೆ ಪೂಜಾ ಸ್ಟೋರ್ಗಳಲ್ಲಿ ಸಿಗುತ್ತೆ, ನೀವಲ್ಲಿ ಕೇಳಿ ಪಡೆದುಕೊಳ್ಬೋದು. ನಿಮ್ಮಲ್ಲಿ ತಾಮ್ರದ ನಾಣ್ಯ ಇಲ್ಲ, ತಾಮ್ರದ ಬಿಲ್ಲೆ ಅಂತ ಹೇಳ್ತಾರೆ, ಅದಿಲ್ಲ ಅಂತಂದರೆ ಐದು ರು ನಾಣ್ಯವನ್ನು ತೆಗೆದುಕೊಳ್ಬೋದು. ತಾಮ್ರದ ಬಣ್ಣದಲ್ಲಿರುವಂಥ ಐದು ರು ನಾಣ್ಯವನ್ನು ಕೂಡ ತೆಗೆದುಕೊಳ್ಬಹುದು. ಆದರೆ ತಾಮ್ರದ ನಾಣ್ಯವಿದ್ದರೆ ಒಳಿತು. ಈ ತಾಮ್ರದ ನಾಣ್ಯವನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಶುಭ್ರ ಮಾಡ್ಕೊಳ್ಬೇಕು. ಐದು ರು ನಾಣ್ಯವಾಗಲಿ ಅಥವಾ ತಾಮ್ರದ ನಾಣ್ಯವಾಗಲಿ ಚೆನ್ನಾಗಿ ಶುಭ್ರ ಮಾಡ್ಕೊಳ್ಳಿ. ಗಂಗಾಜಲದಲ್ಲಾಗಲಿ ಅಥವಾ ನೀರಿನಲ್ಲಾಗಲಿ ಹಾಲಿನಲ್ಲಾಗಲಿ ಶುಭ್ರವಾಗಿ ಶುಭ್ರ ಮಾಡಿಕೊಂಡು ಈ ಒಂದು ತಾಮ್ರದ ನಾಣ್ಯವನ್ನು ಒಂದಷ್ಟು ಅರಿಶಿಣವನ್ನು ತೆಗೆದುಕೊಳ್ಳಿ. ಅರಿಶಿಣಕ್ಕೆ ಗಂಗಾಜಲವಾಗಲಿ ಅಥವಾ ರೋಸ್ ವಾಟರ್ ಯಾವುದಾದ್ರೂ ಸುಗಂಧ ದ್ರವ್ಯವನ್ನು ಮಿಶ್ರಣ ಮಾಡ್ಕೊಳ್ಳಿ, ಅಥವಾ ರೋಸ್ ವಾಟ್ರು ಗಂಗಾಜಲ ಇದನ್ನು ಮಿಕ್ ಮಿಶ್ರಣ ಮಾಡಿಕೊಂಡು ಪೇಸ್ಟ್ ಮಾಡಿಕೊಂಡು ಈ ತಾಮ್ರದ ನಾಣ್ಯವನ್ನು ಅದರಲ್ಲಿ ಅದ್ದಬೇಕಾಗತ್ತೆ. ಅದ್ದುಬಿಟ್ಟು ಈ ಸಂಕಲ್ಪ ಮಾಡ್ಕೊಳ್ಬೇಕು. ಸಂಕಲ್ಪ ಯಾವ ಪ್ರಕಾರದಲ್ಲಿ ಅಂದರೆ ಸಾಲ ಬಾಧೆಗಳು ನಿವಾರಣೆ ಆಗಬೇಕು, ಇಷ್ಟಾರ್ಥಗಳು ಸಿದ್ಧಿಸ್ಬೇಕು, ಕಷ್ಟಗಳು ದೂರವಾಗಬೇಕು, ಹಣಕಾಸು ವೃದ್ಧಿ ಆಗಬೇಕು, ಮನೆಯಲ್ಲಿರುವ ದಾರಿದ್ರ್ಯ ನಿವಾರಣೆ ಆಗಬೇಕು, ನಮ್ಮ ಸರ್ವ ಸಮಸ್ಯೆಗಳು ದೂರವಾಗಬೇಕು ಅಂತ ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಆ ಕಾಯಿನನ್ನು ಕೈಯಲ್ಲಿ ಇಟ್ಕೊಂಡು ಆ ಕಾಯಿನನ್ನು ಕೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಮನೆಯಲ್ಲಿ ತುಳಸಿ ಗಿಡ ಇರುತ್ತಲ್ವ, ಅದರ ಬುಡದಲ್ಲಿ ಇದನ್ನು ಇಡಬೇಕು. ಇದನ್ನು ಯಾವ ಸಮಯದಲ್ಲಿ ಇಡಬೇಕು ಅಂತಂದರೆ ಸಂಧ್ಯಾ ಸಮಯದಲ್ಲಿ ಇಡಬೇಕು. ಗೋಧೂಳಿ ಸಮಯ ಏನಿರುತ್ತೆ ನೋಡಿ, ಸಂಧ್ಯಾಕಾಲ ಒಂದು ಐದರಿಂದ ಆರು ಗಂಟೆ ಒಳಗಡೆ ನೀವು ಇದನ್ನು ತುಳಸಿ ಗಿಡದ ಒಂದು ಏನಿರುತ್ತೆ ಪಾಟ್ ಆಗಲಿ, ಆ ಬುಡ ಏನಿರುತ್ತೆ ಸ್ವಲ್ಪ ಮಣ್ಣನ್ನು ತೆಗೆದ್ಬಿಟ್ಟು ಅದರೊಳಗಡೆ ಈ ಒಂದು ತಾಮ್ರದ ನಾಣ್ಯ, ಅರಿಶಿಣ ಎದ್ದಿರೋದ್ರಿಂದ ತಾಮ್ರದ ನಾಣ್ಯವನ್ನು ಹಾಕಿ ಅದರ ಮೇಲೆ ಸ್ವಲ್ಪ ಅರಿಶಿಣ, ಸ್ವಲ್ಪ ಕುಂಕುಮ, ಒಂದಷ್ಟು ಅಕ್ಷತೆಯನ್ನು ಹಾಕಿ ಆ ಮಣ್ಣನ್ನು ಮುಚ್ಚಿಬಿಡಿ. ಅಷ್ಟನ್ನೇ ಮಾಡಬೇಕಾಗಿರೋದು. ಅನಂತರ ತುಳಸಿ ಬುಡಕ್ಕೆ ಸ್ವಲ್ಪ ಹಾಲನ್ನು ಹಾಕಿ ಹಾಗೆ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ತುಪ್ಪ ಇಲ್ಲ ಅಂದರೆ ಎಳ್ಳೆಣ್ಣೆಯಿಂದ ಕೂಡ ದೀಪಾರಾಧನೆ ಮಾಡ್ಕೊಳ್ಬೋದು. ದೀಪಾರಾಧನೆ ಮಾಡಿಕೊಂಡು ಹಾಗೆ ಅರಿಶಿಣ ಕುಂಕುಮ ಸ್ವಲ್ಪ ತುಳಸಿ ಗಿಡಕ್ಕೆ ಸಮರ್ಪಣೆ ಮಾಡಿಕೊಂಡು ಧೂಪ ದೀಪಗಳನ್ನು ಮಾಡಿಕೊಂಡು ಒಂದು ಬೆಲ್ಲದ ತುಂಡಾಗಲಿ ಅಥವಾ ಏನಾದರೂ ಒಂದು ಸಿಹಿಯಾಗಿ ನೈವೇದ್ಯವನ್ನು ನೀವು ಮಾಡ್ಬೋದು. ಇಲ್ಲ ಒಂದು ಸ್ವಲ್ಪ ಬೆಲ್ಲದ ತುಂಡನ್ನು ಮಾಡ್ಬೋದು, ಹಾಕ್ಬೋ ಅಂದರೆ ನೈವೇದ್ಯವಾಗಿಡ್ಬೋದು. ಹಾಲನ್ನು ಕೂಡ ಸಮರ್ಪಣೆ ಮಾಡಿರ್ತೀವಿ. ನೀವು ಆದರೆ ಬೆಲ್ಲದ ತುಂಡನ್ನು ನೀವು ನೈವೇದ್ಯವಾಗಿ ನೀಡ್ಬೋದು, ಇಲ್ಲದೇ ಇದ್ರೂ ಕೂಡ ಪರವಾಗಿಲ್ಲ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕಾಗತ್ತೆ. ಇಷ್ಟೇ ಮಾಡ್ಕೊಬೇಕಾಗಿರೋದು. ಇದನ್ನು ನೀವು ಸಂಕಲ್ಪಪೂರ್ವಕವಾಗಿ ಮಾಡ್ಕೊಂಡ್ರಿ ಅಂದರೆ ಖಂಡಿತ ಜೀವನದಲ್ಲಿ ಏಳಿಗೆಯನ್ನು ಪಡೆದುಕೊಳ್ತೀರಾ. ಎಷ್ಟೇ ಸಾಲವಿದ್ರೂ ಕೂಡ ಸಾಲ ಕೂಡ ನಿವಾರಣೆ ಆಗುತ್ತೆ, ಅಖಂಡ ರಾಜಯೋಗ ನಿಮ್ಮದಾಗುತ್ತೆ, ಕಷ್ಟಗಳು ದೂರವಾಗುತ್ತೆ. ನವರಾತ್ರಿಯ ಈ ಅದ್ಭುತ ದಿನದಂದು ಮಂಗಳವಾರ ಅದರಲ್ಲೂ ಬ್ರಹ್ಮಚಾರಿಣಿಯನ್ನ ಆರಾಧನೆ ಮಾಡುವಂತಹ ದಿನ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ, ಖಂಡಿತ ಒಳಿತನ್ನ ಕಂಡುಕೊಳ್ತೀರಾ. ಎಲ್ಲ ಸರ್ವ ಸಮಸ್ಯೆಗಳು ಕೂಡ ದೂರವಾಗುತ್ತೆ. ಈ ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.